ಬೆಳಗಾವಿ: ಎಲ್‌ಆ್ಯಂಡ್ ಟಿ ಕಂಪನಿ ವಿರುದ್ಧ ಹರಿಹಾಯ್ದ ಕುಡುಚಿ. ಬೆಳಗಾವಿ ನಗರದಲ್ಲಿ ಸಮರ್ಪಕವಾಗಿ ಕುಡಿಯುವ ನೀರಿನ ಸರಬರಾಜು ಮಾಡುವಲ್ಲಿ ವಿಫಲವಾಗಿರುವ ಎಲ್ ಆ್ಯಂಡ್ ಟಿ ಕಂಪನಿ ವಿರುದ್ಧ ಮಾಜಿ ಶಾಸಕ ರಮೇಶ್ ಕುಡುಚಿ ಹರಿಹಾಯ್ದರು. ಮಂಗಳವಾರ ಪಾಲಿಕೆ ಆಯುಕ್ತರನ್ನು ಭೇಟಿಯಾಗಿ ಮಾತನಾಡಿದ ಅವರು, ನಗರದಲ್ಲಿ ನಿರಂತರವಾಗಿ ಕುಡಿಯುವ ನೀರಿನ ಸೌಲಭ್ಯ ಇದ್ರೂ ಐದಾರು ದಿನಕ್ಕೊಮ್ಮೆ ನೀರು ಪೂರೈಕೆ ಮಾಡುತ್ತಿದ್ದಾರೆ. ಇದರಿಂದ ನಗರದ ಜನರಿಗೆ ಸಾಕಷ್ಟು ತೊಂದರೆಯಾಗುತ್ತಿದೆ. ಅವರ ಮೇಲೆ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು. ವರದಿಗಾರರು ವಿಠಲ್ ಭಜಂತ್ರಿ, ಯುಕೆ ಫಸ್ಟ್ ನ್ಯೂಸ್, ಬೆಳಗಾವಿ.
ಒಂದು ಮಾತು, ಇವತ್ತಿನ ಹದ್ನ ಹನ್ನೆರಡು ಎಂ ಜಿ ಡಿ ಅಲ್ಲಿ ನೀರು ಇರುವಾಗ, ಇಲ್ಲಿ ಎರಡು ಎಂ ಜಿ ಡಿ ಇರುವಾಗ ಯಾಕೆ ನೀರು ಬರುವುದಿಲ್ಲ ಅನ್ನೋದೇ ನನ್ನ ಪ್ರಶ್ನೆ. ಇದು ಒಂದು ಪ್ರಶ್ನೆ. ಎರಡನೇದು, ಇಷ್ಟೊಂದು ನೀರು ಇರುವಾಗ ನೀವು ಒಂದು ಸರ್ಕುಲರ್ ಕಳಿಸ್ತಾರೆ ಎಲ್ಲರೂ. ನೀವು ಅಂದ್ರೆ ನೀವಲ್ಲ, ಎಲ್ ಎನ್ ಟಿದವರು. ಯಾಕಂದ್ರೆ ಈಗ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದೆ. ಆ, ಇವತ್ತು ತುಮ್ಮರ್ಗುದ್ದಿಗೆ ಅಲ್ಲೇ ಇಲ್ಲೇ ಪೈಪ್ ಲೈನು ಇದಾಗಿದೆ, ಅದಕ್ಕೆ ನಾವು ನೀರು ನಾವು ಬಿಡೋದಿಲ್ಲ. ಅದಕ್ಕೆ ಮೂರು ಮೂರು ದಿವಸ, ನಾಲ್ಕು ನಾಲ್ಕು ದಿವಸ. To be very example, I am living in Hanuman Nagar. ಐದೈದು ಆರಾರು ದಿವಸ, ಏಳೇಳು ದಿವಸ ನೀರು ಬರೋದಿಲ್ಲ. ಈ ಮೇಡಮ್ ಹೇಳಿದ್ರೆ ಇದು ಏಳೇಳು ದಿವಸ ಬರೋದಿಲ್ಲ.
चोवीस तास पाणी असून सुद्धा सर आमच्या वार्डामध्ये.
ಆಯ್ತು, ಆ- ಅದನ್ನೇ ಅದನ್ನೇ ಹೇಳ್ತಾ ಇದ್ದೀನಿ.
Are they supplying tanker?
Then how the raw water coming to the Indore, M E S, Cantonment, Air Force, K L E, K E B, Hindalga, ಇದು ಈ ಥರ ಸಂಸ್ಥೆಗಳಿಗೆ ಹೆಂಗೆ ನೀರು ಬರ್ತಾವ? ಎಲ್ಲಿಂದ, ಯಾವ ಪೈಪ್ಲಿಂದ ಬರ್ತಾವ?
Correct. ಅವ್ರ ಫುಲ್ ಹೋಗ್ತಾವ್ರೆ.
ಇದು ಇದನ್ನ ಹೆಂಗೆ ಬರ್ತಾವ ಅದನ್ನ ನೀವು ನೋಡಬೇಕು. ಯಾಕಂದ್ರೆ ನೀವು ಎಲ್ಲ ಬಿಟ್ಕೊಟ್ಟ ನಂತರ ಇದನ್ನ ನೀವು ಕಾರ್ಪೊರೇಷನ್ ನೀವು ಅಲ್ಲಿ ಗಳಿಬಾರ್ದು. ನಾವು ಇವತ್ತು ಕೌನ್ಸಿಲ್ಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ತೇನೆ. ಏನ್ ನೀವು ಅದನ್ನ ಹ್ಯಾಂಡ್ ಓವರ್ ಮಾಡಿದ್ರೆ ಅದನ್ನ ತಗೊಳ್ಳಿ. ನೀವು ಅದನ್ನ ನೀವು ತಗೊಂಡ ನಂತರ ನೀವು ಮೇಂಟೈನ್ ಮಾಡ್ರಿ. ಹೆಂಗ ನೀರು ಬರೋದಿಲ್ಲ ನೋಡೋಣ ನಾವು. ನಾನು ಇಪ್ಪತ್ತೇಳು ವರ್ಷ ಕೆಲಸ ಮಾಡಿದ್ದೇವೆ ಇಲ್ಲಿ. ಏನ್ರಿ ಇದು ನ್ಯಾಯ?
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.